ಬಡಗಿ ನೌಕರರ ಸಂಘಕ್ಕೆ ಬಡಗಿ ಕೆಲಸಗಾರರಿಗೆ ನಿವೇಶನ ಕೊಡಬೇಕೆಂದು ಹತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರುತ್ತಿದ್ದೇವೆ ಆದರೆ ಸರ್ಕಾರ ಬೇಜವಾಬ್ದಾರಿಯಾಗಿ ವರ್ತಿಸುತ್ತಿದೆ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಬಡಗಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಜಾಕೀರ್ ಹುಸೇನ್ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು ನಾವು ಅಂಥದ್ದು ಸೇರಿ ನಾವೇ ಖರೀದಿ ಮಾಡಿರೋದು ದುಡ್ಡಿಂದ ಹತ್ತೆಕರೆ ಹದಿನೆಂಟು ಗುಂಟೆ ನಾವು ಖರೀದಿ ಮಾಡಿರೋ ಸರ್ ಕಾರ್ಪೆಂಟರ್ ಸಂಘ ಜಿಲ್ಲಾ ಬಡಗಿ ಕ್ಷೇಮಾಭಿವೃದ್ಧಿ ಸಂಘದಿಂದ ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ನಾವು ಒಂದು ಹತ್ತೆಕರೆ ಹದಿನೆಂಟು ಗುಂಟೆ ತೊಗೊಂಡು ಸರ್ಕಾರದ ಹೆಸರಿಗೆ ಮಾಡಿದ್ದೀವಿ ಗೌರ್ಮೆಂಟ್ ಹೆಸ್ಗೆ ಮಾಡಿದ್ವಿ ಹದಿಮೂರು ವರ್ಷ ಆಯಿತು ಹದಿಮೂರು ವರ್ಷದಿಂದ ಕಾಯ್ತಿದೆ ಸರ್ ಆಗ್ತಾಯಿಲ್ಲ ಆಮೇಲೆ ಜಮೀರ್ ಅಹಮದ್ ಹತ್ರ ಐದು ಸತಿ ಹೋಗಿದ್ದೀವಿ ಅವ್ರ ಬರ್ತಡೇ ಇತ್ತು ಅವತ್ತು ಹೇಳಿದ್ವಿ ಗಮನ ಇಲ್ಲ ಯಾತಕ್ಕೂ ಗೊತ್ತಾಯ್ತ ಇಲ್ಲ ಬಡವ್ರ ಮೇಲೆ ಕಾಳಜಿ ಇಲ್ಲ ಆಮೇಲೆ ಸರ್ಕಾರದವರು ಬೇರೆ ಹೊಲ ನೋಡ್ತಿದ್ದಾರೆ ಇಡೀ ಕರ್ನಾಟಕದಲ್ಲಿ ಜಮೀನು ಎಲ್ಲೈತೆ ಎಲ್ಲೈತೆ ಹುಡುಕ್ತಿದ್ದಾರೆ ನಾವು ಜಮೀನು ಬಿಟ್ಟು ಕೊಟ್ಟಿದ್ರಿ ಸರ್ ನಾವು ಒಂದು ಎಕ್ರಿಗೆ ನಲವತ್ತು ಲಕ್ಷ ರೂಪಾಯಿ ಕೊಡ್ತಿದ್ದಾರೆ ಸರ್ಕಾರದಿಂದ ನಾವು ತೊಗೊತಾ ಇಲ್ಲ ಒಂದು ರೂಪಾಯಿನೂ ತೊಗೊತಾ ಇಲ್ಲ ನಾವು ಫ್ರೀಯಾಗಿ ಅವರು ರಿಜಿಸ್ಟ್ರೇಷನ್ ಮಾಡಿದ್ವಿ ಸರ್ಕಾರಕ್ಕೆ ಅರ್ಧ ಭಾರ ನಾವು ತಪ್ಪಿಸಿದೀವಿ ಆದರೂ ಸಹ ಮಾಡ್ತಾ ಇಲ್ಲ ಅಂದರೆ ನಮ್ಮ ಕಣ್ಣೀರು ಅವ್ರಿಗೆ ಶಾಪ ಆಗ್ತದೆ ಸರ್ ಹದಿಮೂರು ವರ್ಷ ಐತೆ ಹದಿಮೂರು ವರ್ಷ ಹ್ಞೂ ಸರ್ ಸರ್ ಸಿದ್ದರಾಮಯ್ಯ ಫಂಕ್ಷನ್ ಮಾಡಿದರಲ್ಲ ಅದೇ ಜಮೀನು ನಮ್ಮದು ಅದೇ ಜಮೀನಾಗೆ ನಾವು ಹೋಗಿ ಸಿದ್ದರಾಮಯ್ಯ ನೇರವಾಗಿ ಭೇಟಿ ಮಾಡಿ ನಮ್ಮ ಸಂಘರು ಎಲ್ಲರೂ ಎಲ್ಲ ಸನ್ಮಾನ ಮಾಡಿ ಅವರು ಒಂದು ಕೊಟ್ಟಿದ್ವಿ ಭರವಸೆ ನೀಡಿದರೆ ಅದು ಗಮನ ಯಾತಕ್ಕೂ ತಗೊಂತ ಇಲ್ಲ ಸರ್ ಅದನ್ನು ಅಲ್ಲೇ ಫಂಕ್ಷನ್ ಮಾಡಿದ್ದಾರೆ ಆಯಿಂದ ಫಂಕ್ಷನ್ ಮಾಡಿದ್ದಾರೆ ಆಯಿಂದ ಫಂಕ್ಷನ್ ಮಾಡಬೇಕಾದ್ರೆ ನಾವು ಹೇಳಿದ್ವಿ ಸರ್ ಇದು ನಮ್ಮದೇ ಜಮೀನು ಹತ್ತಕ್ಕರೆ ಹದಿನೆಂಟು ಗಂಟೆ ಶಾಂಕ್ಷನ್ ಆಗೈತೆ ಅದು ಮಾಡಿಕೊಡ್ರಿ ಎಲ್ಲ ಪೂರ್ತಿ ಫಲಾನುಭವಿ ಎಲ್ಲ ಪೂರ್ತಿ ರೆಡಿ ಮಾಡಿ ಸರ್ಕಾರಕ್ಕೆ ನಾವು ಆಮೇಲೆ ಗೌ ಗೌರ್ಮೆಂಟಿಗೆ ಇದು ರಾಜೀವ್ ಗಾಂಧಿ ಸ್ಕೀಮಿಂದ ಹದಿನಾನ್ನೂರ ಹದಿನೆಂಟು ಮನೆ ಶಾಂಕ್ಷನ್ ಆಗೈತಲ್ಲ ಮುನ್ಸಿಪಾಲ್ಟಿಗೆ ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ವಿ ಮಾಡ್ತಾ ಇಲ್ಲ ಸರ್ ಒತ್ತಾಯಿಸ್ತೀನಂದ್ರೆ ನಮ್ಮ ಜಮೀನು ನಮ್ಮದು ಮನೆ ಕಟ್ಕೊಡ್ರಿ ಅಷ್ಟೇ ಸಾಕು ಮನೆ ಕೊಟ್ಕೊಳ್ರಿ ನಾವು ಸುಖವಾಗಿರ್ತೀವಿ ಬಾಡಿಗೆ ಜಾಸ್ತಿ ಆಗ್ತಿದ್ದಾವೆ ಅದು ಭಾಳ ಬಡವರಿರೋದು ಕಾರ್ಪೆಂಟ್ರು ಮತ್ತು ಕುಶಲ ಕಾರ್ಮಿಕರದಲ್ಲಿ ಭಾಳ ಇದ್ದಾರೆ ಅದಕ್ಕೋಸ್ಕರ ನಾವು ಕೇಳ್ತಿದ್ವಿ ಸರ್ ಒತ್ತಾಯ ಮಾಡ್ತೀವಿ ಕಾರ್ಮಿಕ ಮೀಟ್ ಅಲ್ಲಿರೋ ಲೋಕಲ್ ತಹಸೀಲ್ದಾರ್ ಮೀಟ್ ಮಾಡಿದ್ರ ತಾಸೀಲ್ ಅವರೇನು ಕರೆಕ್ಟ್ ಇದ್ದಾರೆ ಅವರೇನಿಲ್ಲ ಎಮ್ ಎಲ್ ಎರು ಪಪ್ಪಿಯವರು ಅವರು ಅವಕಾಶ ಕೊಟ್ಟಿದ್ದಾರೆ ನಾನು ಮಾಡಿಸ್ತೀನಪ್ಪ ಸೋಮವಾರ ದಿನ ಹೋಗೋಣ ಇದೇ ಸೋಮವಾರ ಹೋಗೋಣ ವಿಧಾನಸೌಧಕ್ಕೆ ಅವರು ಸಿಗ್ತಾರೆ ಜಮೀರ್ ಅಹಮದ್ ಭೇಟಿ ಮಾಡಿ ನೇರವಾಗಿ ಮಾತಾಡೋಣ ಅಂತ ಹೇಳಿದ್ದಾರೆ ಯಾಕೋ ಗೊತ್ತೇ ಇಲ್ಲ ಸರ್ ರಾಜಕೀಯ ಏನು ಗೊತ್ತಿಲ್ಲ ನಾವು ಸರ್ ನಾವು ಕಾಂಗ್ರೆಸ್ಸಿಗೆ ನಾವು ಬೆಂಬಲ ತೊಗೊಂಡು ನಾವು ಮೊದಲಿಂದನೂ ಕಾಂಗ್ರೆಸ್ ಇದ್ದೀವಿ ನಾವು ನಾವಿದ್ದು ಇದು ಈ ಥರ ಮಾಡ್ತಿದ್ದೆವು ಅಂದರೆ ನಮಗೆ ಏನೂ ಗೊತ್ತಾಗ್ತಾ ಇಲ್ಲ ಸರ್ ಭಾಳ ನಮಗೆ ತೊಂದರೆ ಆಗ್ತದೆ ಭಾಳ ತೊಂದರೆ ಆಗ್ತದೆ ನಾವು ಭಾಳ ಇವಾಗ ಡಿ ಸಿ ಆಫೀಸ್ ಮುಂದೆ ಈ ಉಪಾಸ ಕೂತಿರ್ಬೇಕಂತ ಇದ್ದೀವಿ ದಣ್ಣಿ ಮಾಡ್ಬೇಕಂತ ಇದ್ದೀವಿ ಆಗ ತಕ್ಕ ನಾವು ಉಪಾಸ